ಶಿಕ್ಷಕ Rudresh ಮೂರ್ತಿಯವರು ಬೋಧನೆಯಲ್ಲಿ ಸ್ಮಾರ್ಟ್ ಬೋರ್ಡ್, ಡಿಜಿಟಲ್ ವಿಡಿಯೋಗಳು ಮತ್ತು ಅನಿಮೇಷನ್, ಇ ಕಂಟೆಂಟ್ ಪ್ಲಾಟ್ಫಾರ್ಮ್ಗಳಾದ ದೀಕ್ಷಾ, ಬಿಜೂಸ್, ಇ ಪಾಠಶಾಲಾ ಇತ್ಯಾದಿಗಳನ್ನು ಚೆನ್ನಾಗಿ ಬಳಸಿಕೊಳ್ಳುತ್ತಿದ್ದಾರೆ. ಈ ಪುಸ್ತಕಗಳಾದ ಆಡಿಯೋ ಮತ್ತು ವಿಡಿಯೋ ಸಹಿತ ಪುಸ್ತಕಗಳ ಮೂಲಕ ಓದುವ ಆಸಕ್ತಿಯನ್ನು ಮಕ್ಕಳಲ್ಲಿ ವೃದ್ಧಿಸಲು ಪ್ರೇರೇಪಿಸಲಾಗುತ್ತಿದೆ. ಕೃತಕ ಬುದ್ಧಿಮತ್ತೆ ಸಂಬಂಧಿಸಿದಂತೆ ಆ್ಯಪ್ಗಳ ಬಳಕೆ, ಎ ಐ ಬಳಕೆಗೆ ಒತ್ತು ನೀಡಲಾಗಿದೆ. ಇದರಿಂದ ಮಕ್ಕಳಲ್ಲಿ ಹೆಚ್ಚು ಆಸಕ್ತಿಯನ್ನು ಕೆರಳಿಸಲು ಸಾಧ್ಯವಾಗಿದೆ. ಪ್ರಾಥಮಿಕ ಶಿಕ್ಷಣ ಹಂತದಲ್ಲಿಯೇ ಮಕ್ಕಳಿಗೆ ತಂತ್ರಜ್ಞಾನ ಸಂಪರ್ಕ ಕಲ್ಪಿಸುವುದರಿಂದ ನವಚಿಂತನೆ ಮತ್ತು ರಚನಾಶೀಲತೆ ಬೆಳೆಸಬಹುದು. I C T ಮತ್ತು ಎ ಐ ಬಳಕೆಯಿಂದ ಬೋಧನೆಯ ಗುಣಮಟ್ಟ ಉತ್ತಮಗೊಳ್ಳುವುದು ಮಾತ್ರವಲ್ಲದೆ ಮುಂದಿನ ಪೀಳಿಗೆಗೆ ಅಗತ್ಯವಾಗಿರುವ ನವೀಕೃತ ಕೌಶಲಗಳಿಗೂ ದಾರಿ ತೆರೆದು ಬಿಡಬಹುದು ಎಂಬುದನ್ನು ಎಚ್ ಎಸ್ RUDRESH MURTHY ಮನಗಂಡಿದ್ದಾರೆ.